ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಪ್ರಶಾಂತ್ ಶ್ರೀನಿವಾಸ ಮೂರ್ತಿ ಮಾತಾಡ್ತಾ ಇರೋದು. ಇನ್ನೇನು ಮಕರ ಸಂಕ್ರಾಂತಿ ಬರ್ತಾ ಇದೆ. ಹದಿನಾಲ್ಕನೇ ತಾರೀಕು ಮಂಗಳವಾರ ಹಬ್ಬ ನಮಗೋಸ್ಕರ ಕಾಯ್ತಾ ಇದೆ. ಮಕರ ಸಂಕ್ರಾಂತಿಯ ಪುಣ್ಯಕಾಲ, ಮಹಾಪುಣ್ಯಕಾಲ ಅಂತ ಎರಡಿರುತ್ತೆ. ಪುಣ್ಯಕಾಲ ಅಂತಂದರೆ ಸೂರ್ಯ ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ಪಾದವನ್ನು ಇಡ್ತಾನೆ, ಅಂದರೆ ಎಂಟ್ರ್ ಆಗ್ತಾನೆ. ಝೀರೋ ಡಿಗ್ರಿಯಲ್ಲಿ ಎಂಟ್ರ್ ಆಗ್ತಾ ಇದ್ದಾಗ ಅದನ್ನು ಪುಣ್ಯಕಾಲ ಅಂತ ಕರಿತೀವಿ. ಅದು ಒಂಬತ್ತು ಮೂರರಿಂದ ಹದಿನಾಲ್ಕನೇ ತಾರೀಕು ಒಂಬತ್ತು ಮೂರರಿಂದ ಆರು ಹನ್ನೆರಡರ ತನಕ, ಅಂದರೆ ಸಂಜೆ ತನಕ ಆ ಪುಣ್ಯಕಾಲ ಅಂತ ಕರಿತೀವಿ. ಯಾವಾಗ ಅವನು ಧನುಸು ರಾಶಿಯಿಂದ ಮಕರ ರಾಶಿಗೆ ಹೋಗ್ತಾನೋ ಆ ಸ್ಟಾರ್ಟಿಂಗ್ ಒಂದು ಸಿಕ್ಸ್ ಅವರ್ಸು ಸೆವೆನ್ ಅವರ್ಸು ಆರು ಗಂಟೆ ಕಾಲ ಏಳು ಗಂಟೆ ಕಾಲ ಅದನ್ನು ಪುಣ್ಯಕಾಲ ಅಂತ ಕರೀತಾರೆ. ಇನ್ನು ಮಹಾಪುಣ್ಯಕಾಲ ಏನು ಅಂತಂತಂದರೆ ಒಂಬತ್ತು ಮೂರರಿಂದ ಹನ್ನೊಂದು ಗಂಟೆ ಅಂದ್ಕೊಳ್ಳಿ, ಹತ್ತು ಐವತ್ತೆಂಟು ಅಂತಿದೆ, ಹನ್ನೊಂದು ಗಂಟೆ ತನಕ ಮಹಾಪುಣ್ಯಕಾಲ. ಅಂದರೆ ಅವಾಗ ತಾನೇ ಜಸ್ಟು ತದ ತಾನೇ ಆಗ ತಾನೇ ಧನುಸು ರಾಶಿಯಿಂದ ಮಕರ ರಾಶಿಗೆ ಬಂದಿರ್ತಾನೆ, ಆಗ ಮಹಾಪುಣ್ಯಕಾಲ ಅಂತ ಹೇಳ್ತೀವಿ. ಪುಣ್ಯಕಾಲ ಬೇರೆ, ಮಹಾಪುಣ್ಯಕಾಲಕ್ಕೆ. ನಾವು ಪೂಜೆ ಪುನಸ್ಕಾರ ಎಲ್ಲ ಯಾವಾಗ ಮಾಡ್ಕೋಬೇಕು ಅಂತಂದರೆ ಒಂಬತ್ತು ಮೂರು ಅಂದರೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಆ ಪೂಜೆ ಪುನಸ್ಕಾರಗಳು, ಸ್ನಾನಾದಿ ಕ್ರಿಯೆಗಳನ್ನು, ದೇವರಿಗೆ ನೈವೇದ್ಯ ಮಾಡುವಂಥದ್ದು, ದಾನಗಳು ಮಾಡುವಂಥದ್ದೆಲ್ಲ ಮಾಡಬೇಕು. ಏನಕ್ಕೆ ಅಂದರೆ ಪುಣ್ಯಕಾಲ ಅಂತಂದರೆ ನಮ್ಮ ಪುಣ್ಯವನ್ನು ಗಳಿಸುವಂಥ ಕಾಲ ಅಂತೆ ಅದು. ಹಾಗಾಗಿ ಆ ಒಂದು ಸಮಯದಲ್ಲಿ ಸ್ನಾನಗಳನ್ನು ಮಾಡ್ಕೋಬೇಕು. ಸೂರ್ಯನಿಗೆ ಒಂದು ನೈವೇದ್ಯವನ್ನು ಕೊಡಬೇಕು. ಏನು ಕೊಡ್ತೀರಾ ನೈವೇದ್ಯ ಸೂರ್ಯನಿಗೆ ಅಂತಂದರೆ ಎಳ್ಳು ಮತ್ತು ಬೆಲ್ಲವನ್ನು ಕೊಡಬೇಕು ನೈವೇದ್ಯ. ಆಮೇಲೆ ದಾನ ಧರ್ಮಾದಿಗಳನ್ನು ಮಾಡಬೇಕಂತೆ, ದಕ್ಷಿಣಗಳನ್ನು ಕೊಡಬೇಕು ಬ್ರಾಹ್ಮಣರಾದಿಗಳಿಗೆ. ಮತ್ತು ಯಾರು ತಂದೆ ತಾಯಿಗೆ ಬಹಳ ಯಥೇಚ್ಛವಾಗಿ ಒಂದು ಪ್ರೀತಿ ಇಟ್ಕೊಂಡಿರ್ತೀರ, ಮತ್ತು ಯಾರು ಗೊತ್ತಿಲ್ಲ ಏನು ಮಾಡಬೇಕು ಅವತ್ತಿನ ದಿವಸ ಅಂತಂದರೆ ಶ್ರಾದ್ದವನ್ನು ಮಾಡಿ ಮನೆಯಲ್ಲಿ ತಂದೆ ತಾಯಿಯರಿಗೆ ಒಂದು ಧನ್ಯವಾದಗಳನ್ನು ತಿಳಿಸುವ ಕಾರ್ಯವೇ ಶ್ರಾದ್ದ. ಶ್ರಾದ್ದ ಅಂದರೆ ಶ್ರದ್ಧೆ ಅಂತ, ಶ್ರದ್ಧೆಯಿಂದ ಮಾಡ್ತು ಅಂತಂದರೆ ಅದು ಶ್ರಾದ್ದ ಆಗುತ್ತೆ. ಹಾಗಾಗಿ ಪಿತೃದೋಷಗಳಿರುವಂಥವರು ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮತ್ತು ಭಾನುವಾರಗಳಲ್ಲಿ ಯಾರು ತರ್ಪಣಗಳನ್ನು ಕೊಡ್ತಾ ಇರ್ತೀರ ತಂದೆ ತಾಯಿಗೆ, ಅವತ್ತಿನ ದಿವಸ ಪುಣ್ಯಕಾಲದಲ್ಲಿ ಕೊಟ್ಟರೆ ಮಕರ ಸಂಕ್ರಾಂತಿ ದಿನ ಬಹಳ ವಿಶೇಷ. ಅರ್ಥ ಆಯ್ತಾ? ಯಾರನ್ನು ಉಪವಾಸ ಮಾಡ್ತಾಯಿತ್ತು ಅಂತಂದರೆ ಆ ಆ ಸಮಯದಲ್ಲಿ ಉಪವಾಸ ಮಾಡಬಾರ್ದು ಅಂತ ಹೇಳುತ್ತೆ. ಮತ್ತು ನದಿ ಸ್ನಾನಗಳು, ಸಮುದ್ರ ಸ್ನಾನಗಳು ವಿಶೇಷ ಅವತ್ತಿನ ದಿವಸ. ಯಾರನ್ನು ಶ್ರೀರಂಗಪಟ್ಟಣಕ್ಕೆ ಹೋಗ್ತಾಯಿದ್ರೆ, ಟಿ ನರಸೀಪುರದಲ್ಲಿತ್ತು ಅಂದರೆ, ಸಮುದ್ರ ತೀರಗಳಲ್ಲಿತ್ತು ಅಂತಂದರೆ, ಯಾವುದೇ ನದಿಯಾದರೂ ಕೂಡ ಸ್ನಾನಗಳನ್ನು ಕೈಕೊಂಡ್ರೆ ಭಾಳ ವಿಶೇಷ. ಇಲ್ಲ ಸ್ನಾನಗಳಾಗಲಿಲ್ಲ, ನದಿ ಸ್ನಾನಗಳಾಗಲಿಲ್ಲ ಅಂತಂದರೆ ಮನೆಯಲ್ಲಿ ಆ ಒಂದು ಶೇಖರಣೆ ಮಾಡಿಟ್ಕೊಂಡಿರ್ತೀರಲ್ಲ ಸಮುದ್ರ ನೀರುಗಳನ್ನು, ನದಿ ನೀರುಗಳನ್ನು, ಅದನ್ನು ಹಾಕ್ಕೊಂಡು ಮಿಶ್ರಣ ಮಾಡಿ ಮನೆಯವರೆಲ್ಲ ಸ್ನಾನ ಮಾಡಿದ್ರು ಅಂದರೂ ಭಾಳ ಉತ್ತಮ.
ಮತ್ತು ಏನಕ್ಕೆ ಮಕರ ಸಂಕ್ರಾಂತಿ ಏನು ವಿಶೇಷ ಅವತ್ತಿನ ದಿವಸ ಅಂತಂದರೆ, ಒಂದು ಸೂರ್ಯ ಧನುಸು ರಾಶಿಯಿಂದ ಮಕರ ರಾಶಿಗೆ ಹೋಗುವಂಥದ್ದು ಬಹಳ ವಿಶೇಷ. ಇನ್ನೊಂದು ಏನು ಅಂತಂದರೆ, ಎಲ್ಲ ಕೊಯ್ಲಿಗೆ ಬಂದಿರುತ್ತಂತೆ ಫಲ. ಆ ಕೊಯ್ಲನ್ನು ಮಾಡಿ ಅದು ಭತ್ತ ಆಗಲಿ ಬೇರೆ ಯಾವುದನ್ನು ದವಸ ಧಾನ್ಯಗಳಾಗಲಿ ಅದನ್ನೆಲ್ಲ ಗಿಡದಿಂದ ಬೇರ್ಪಡಿಸಿ ಅದನ್ನು ಶೇಖರಣೆ ಮಾಡಿ ಇಟ್ಕೊಳ್ಳುವಂಥ ಕಾಲ. ಮಕರ ಸಂಕ್ರಾಂತಿಗೆ ಬೇರೆ ಬೇರೆ ಹೆಸರುಗಳಿರ್ತವೆ. ನಮ್ಗೆ ಗೊತ್ತಿರೋಂಗೆ ತಿಳಿದಿರೋಂಗೆ ನಮ್ಮ ಕರ್ನಾಟಕದಲ್ಲಿ ಆಂಧ್ರಗಳಲ್ಲಿ ಅದನ್ನು ಮಕರ ಸಂಕ್ರಾಂತಿ ಅಂತ ಕರಿತೀವಿ. ತಮಿಳ್ನಾಡುಗಳಲ್ಲಿ ಪೊಂಗಲ್ ಅಂತ ಕರಿತೀವಿ, ಮಾಟು ಪೊಂಗಲ್ ಏನೇನೋ ಕರೀತಾರೆ. ನೆಕ್ಸ್ಟ್ ಇನ್ನೊಂದು ನಾರ್ತ್ ಇಂಡಿಯಾ ಕಡೆ ಎಲ್ಲ ಉತ್ತರಾಯಣ ಅಂತ ಕರೀತಾರೆ, ಮಾಗಿ ಅಂತ ಕರೀತಾರೆ, ಇಷ್ಟಿ ಅಂತ ಕರೀತಾರೆ, ಲೋರಿ ಅಂತ ಕರೀತಾರೆ. ಉತ್ತರಾಯಣ ಪುಣ್ಯಕಾಲ ಅಲ್ವಾ? ಯಾವಾಗ ಅಂತಂದರೆ ನೋಡಿ, ಒಂದು ದೇವತೆಗಳಿಗೆ ನಮಗೆ ಮನುಷ್ಯರ ಅರ್ಧ ವರ್ಷ ಒಂದು ದಿನದ ಕಾಲ ಅಂತ ಹೇಳ್ತಾರೆ. ನೆಕ್ಸ್ಟ್ ದಕ್ಷಿಣಾಯನ ಅಂತಂದರೆ ದೇವತೆಗಳೆಲ್ಲ ರೆಸ್ಟ್ ತೊಗೊಳ್ಳೋವಂಥದ್ದು, ಮಲಗುವಂಥ ಕಾಲ. ಜನವರಿ ಈ ವರ್ಷ ಹದಿನಾಲ್ಕನೇ ತಾರೀಕಲ್ಲಿ ಮಕರ ಸಂಕ್ರಾಂತಿ ಆದಾಗ ದೇವತೆಗಳೆಲ್ಲ ಎದ್ದು ಹೇಳ್ತಾರಂತೆ. ಅಂದರೆ ಉತ್ತರಾಯಣ ಪುಣ್ಯಕಾಲ ಸ್ಟಾರ್ಟ್ ಆಗುತ್ತೆ, ಶುರು ಆಯಿತು. ಅಂದರೆ ಸೂರ್ಯನ ಚಲನೆ ಉತ್ತರದ ಕಡೆಗೆ ಆಗತ್ತೆ. ಉತ್ತರ ಕಡೆ ಹೋದಾಗ ಏನಾಗುತ್ತೆ, ಇಡೀ ಭೂಮಂಡಲದಲ್ಲಿ ಹೆಚ್ಚಿನ ಬೆಳಕಿರುತ್ತೆ. ದಿನ ಅಂತ ಏನು ಹೇಳ್ತೀವಿ ಅದು ಹೆಚ್ಚು ಲಾಂಗಾಗಿರುತ್ತೆ. ರಾತ್ರಿಗಳು ಕಡಿಮೆ ಆಗುತ್ತೆ, ದಿನಗಳು ಜಾಸ್ತಿ ಆಗುತ್ತೆ, ಮತ್ತು ಬಿಸಿ ತಾಪ ಜಾಸ್ತಿ ಆಗುತ್ತೆ. ಶುಭ ಕಾರ್ಯಗಳು ಎಲ್ಲ ನಡೆಯುವಂಥ ಕಾಲಗಳೇ ಪುಣ್ಯಕಾಲ, ಉತ್ತರಾಯಣ ಪುಣ್ಯಕಾಲ. ಯಾರನ್ನ ಮನೆ ಕಟ್ಟಬೇಕು ಅಂತ ಇತ್ತಂದರೆ ಅವರೆಲ್ಲ ಏನು ಮಾಡ್ತೀರ, ಶುಭ ಕಾರ್ಯಗಳು, ಮದುವೆ ಮಾಡೋರು, ಮುಂಜಿ ಮಾಡೋರು ಅಂಥವ್ರು, ಅವರೆಲ್ಲ ಶುಭ ಕಾರ್ಯಗಳನ್ನ ಏನು ಮಾಡಬೇಕು ಅಂತಂದರೆ ಸಂಕ್ರಾಂತಿ ಆದ ಮೇಲೆ ತದನಂತರ ಇಟ್ಕೋಬೇಕು. ಜುಲೈ ತನಕ, ಜುಲೈ ಹದಿನೈದರ ತನಕ ಉತ್ತರಾಯಣ ಅಂತ ಕರಿತೀವಿ. ಆ ಒಂದು ಆರು ತಿಂಗಳಲ್ಲಿ ಬಹಳ ವಿಶೇಷವಾಗಿ ಇರುತ್ತೆ. ಅದನ್ನು ಉತ್ತರಾಯಣ ಪುಣ್ಯಕಾಲ. ಏನೇ ಶುಭ ಕಾರ್ಯಗಳು ಮಾಡಬೇಕಾದ್ರೂ, ಮನ್ನ ಮದುವೆ ಆಗಲಿ ಮುಂಜೆ ಆಗಲಿ, ಏನೇ ಶುಭ ಕಾರ್ಯ ಮಾಡೋಕು ಉತ್ತರಾಯಣ ಪುಣ್ಯಕಾಲದಲ್ಲಿ ಮಾಡಬೇಕು ಅಂತ ಹೇಳುತ್ತೆ. ಏನಕ್ಕೆ ಅಂದರೆ ಎಲ್ಲ ದೇವತೆಗಳು ಎದ್ದಿರ್ತಾರೆ ಆಶೀರ್ವಾದ ಮಾಡೋಕ್ಕೆ ಅಂತ. ಎನರ್ಜೀಸು, ಕಾಸ್ಮಿಕಲ್ ಎನರ್ಜೀಸ್ ಕೂಡ, ಊರ್ಜಾ ಕೂಡ ತುಂಬ ಯಥೇಚ್ಛವಾಗಿ ಇರುತ್ತೆ. ಅರ್ಥ ಆಯ್ತಲ್ಲ? ಇನ್ನೊಂದು ಏನು ಅಂತಂದರೆ, ಏನು ಏನಿಟ್ಟು ಪೂಜೆ ಮಾಡಬೇಕು, ಯಾವ್ಯಾವ ಪದಾರ್ಥಗಳನ್ನ ಯೂಸ್ ಮಾಡಬೇಕು, ಉಪಯೋಗ ಮಾಡಿ ಪೂಜೆ ಮಾಡಬೇಕು ಅಂತಂದರೆ, ಒಂದು ಕಬ್ಬು, ಒಂದು ಎಳ್ಳು ಮತ್ತು ಬೆಲ್ಲ, ಅದನ್ನೆಲ್ಲ ಬೆರೆಸಿ ಬಂದವ್ರಿಗೆಲ್ಲ ಹಂಚಿಬಿಟ್ಟು ಕೊಡ್ತಾ ಇರಬೇಕು. ಏನಕ್ಕೆ ಅಂತಂದರೆ ನೋಡಿ, ಎಳ್ಳು ಅಂತಂದರೆ ಯಾರು ಅಧಿಪತಿ? ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಧಿಪತಿ ಬಂದ್ಬಿಟ್ಟು ಶನಿ ಆಗ್ತಾನೆ. ಅವನು ಯಾರು? ಆಯುಸ್ಸು ಕಾರಕ, ಆಯುಸ್ಸು ವೃದ್ಧಿ ಆಗುತ್ತೆ. ತಿಲವನ್ನು ದಾನ ಮಾಡ್ತು ಅಂತಂದರೆ ಬೇರೆಯವ್ರಿಗೆ ಹತ್ರ ಬಂದವ್ರಿಗೆಲ್ಲ ಎಳ್ಳು ದಾನವನ್ನು ಮಾಡಬೇಕು. ಎಳ್ಳು, ಕಡಲೆ ಬೀಜ ಮತ್ತು ಬೆಲ್ಲ, ಕಬ್ಬು ಎಲ್ಲವನ್ನು ದಾನ ಮಾಡ್ತಾರೆ. ಯಥೇಚ್ಛವಾಗಿ ಸ್ಪೆಷಲ್ ಯಾರು ತಿಲದಾನ, ತಿಲ ಅಂತಂದರೆ ಎಳ್ಳನ್ನು ದಾನ ಮಾಡ್ತಾರೋ ಅವ್ರಿಗೆ ಆಯುಸ್ಸು ವೃದ್ಧಿ ಆಗುತ್ತೆ. ಅರ್ಥ ಆಯ್ತಾ? ಮತ್ತು ಇನ್ನೊಂದು ಏನು ಅಂತಂದರೆ ಬೆಲ್ಲ. ಬೆಲ್ಲ ಅಂದರೆ ಮೃತ್ಯುಂಜಯ. ಅದು ಕೂಡ ನಮಗೇನನ್ನ ಕಾಯಿಲೆ ಏನನ್ನ ಇತ್ತು ಅಂತಂದರೆ, ಆಯುಸ್ಸು ಕಡಿಮೆ ಇತ್ತು ಅಂತಂದರೆ ವೃದ್ಧಿ, ಆಯುಸ್ಸನ್ನು ವೃದ್ಧಿ ಮಾಡುವಂಥದ್ದು ಒಳ್ಳೆಯ ರೀತಿಯಲ್ಲಿ, ಆರೋಗ್ಯ ರೀತಿಯಲ್ಲಿ. ಹಾಗಾಗಿ ಎಳ್ಳು ಬೆಲ್ಲವನ್ನು ದಾನ ಮಾಡಬೇಕು, ಬಂದವರಿಗೆಲ್ಲ ಹಂಚ್ಕೋಬೇಕು. ಎಷ್ಟು ಹಂಚ್ತೀರೋ ಅಷ್ಟು ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ, ಅಷ್ಟು ನಿಮ್ಮ ಆಯುಸ್ಸು ವೃದ್ಧಿ ಆಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ.
ಇನ್ನೊಂದು ಏನು ಅಂತಂದರೆ ನೋಡಿ, ಅವತ್ತು ಸೂರ್ಯ ಸಂಕ್ರಮಣ ಆದಾಗ ಎಕ್ಕದ ಎಲೆ ಕೇಳಿದಿರಾ? ಎಕ್ಕದ ಎಲೆ, ಎಕ್ಕದ ಎಲೆ ಯಾರನ್ನ ರೆಪ್ರೆಸೆಂಟ್ ಮಾಡುತ್ತೆ, ಯಾವುದರದ ಪ್ರತೀಕ ಎಕ್ಕದ ಎಲೆ ಅಂತಂದರೆ ಅದು ಬಿಳಿ ಎಕ್ಕನೇ ನಾವು ತೊಗೋಬೇಕು. ಬಿಳಿ ಎಕ್ಕ ಅಂತಂದರೆ ಸೂರ್ಯನ ಪ್ರತೀಕ. ಅವತ್ತಿನ ದಿವಸ ನೀವು ಸ್ನಾನ ಮಾಡೋ ಟೈಮಲ್ಲಿ ಕೂಡ ಅದನ್ನೇನು ಮಾಡ್ತೀವಿ ನಾವು, ರಥಸಪ್ತಮಿ ಕೂಡ ಮಾಡ್ತೀವಿ. ಎಲ್ಲ ತಲೆ ಮೇಲೆ, ಭುಜದ ಮೇಲೆ, ಬೆನ್ನ ಮೇಲೆ ಇಟ್ಕೊಂಡು ಅದು ನೀರನ್ನು ಹಾಕೋತಾಯಿತ್ತು ಅಂತಂದರೆ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ. ಒಂದು ಚರ್ಮದ ಕಾಯಿಲೆಗಳು ಹೋಗುತ್ತೆ, ಆಮೇಲೆ ಚ ಚರ್ಮದಲ್ಲಿ ಒಂದು ಕಾಂತಿ ಬರುತ್ತೆ, ಮುಖದಲ್ಲಿ ಕಾಂತಿ ಬರುತ್ತೆ ಅಂತ ಹೇಳ್ತಾರೆ. ಈ ಸಂಕ್ರಾಂತಿ ದಿನ ಕೂಡ ಸೂರ್ಯ ಸೂರ್ಯನ ಪ್ರತೀಕವಾಗಿರೋಂತಹ ಎಕ್ಕದ ಎಲೆಯನ್ನು, ಬಿಳಿ ಎಕ್ಕದ ಎಲೆಯನ್ನು ತೊಗೊಂಬಂದ್ಬಿಟ್ಟು ಅದನ್ನು ನೀರಿಗೆಲ್ಲ ಹಾಕಿ ಆ ಆ ನೀರನ್ನು ನೀವು ಸ್ನಾನ ಮಾಡ್ತು ಅಂದರೆ ಭಾಳ ವಿಶೇಷವಾಗಿ, ಎಸ್ಪೆಷಲಿ ಯಾರು ದೊಡ್ಡವರು ಹಿರಿಯರು ಇರ್ತಾರೆ, ಆರೋಗ್ಯದಲ್ಲಿ ಸ್ವಲ್ಪ ಕುಂಠಿತವಾಗಿರ್ತಾರೆ, ಅವರಿಗೆ ಆರೋಗ್ಯ ವೃದ್ಧಿ ಆಗುತ್ತೆ ಅವತ್ತಿನ ದಿವಸ. ಮಹಾಭಾರತದಲ್ಲಿ ಕೂಡ ಭೀಷ್ಮ ಅದೇ ದಿನಾನೇ, ಸಂಕ್ರಾಂತಿ ದಿನಾನೇ ಆಯ್ಕೆ ಮಾಡ್ಕೋತಾರೆ ಪ್ರಾಣವನ್ನು ಬಿಟ್ಟು ಹೋಗೋಕೆ. ಏನಕ್ಕೆ ಅಂತಂದರೆ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ, ಶ್ರೀಮನ್ನಾರಾಯಣನ ದರ್ಶನ ಆಗುತ್ತೆ. ಹಾಗಾಗಿ ಅವತ್ತಿನ ದಿವಸ ಯಾರು ಮರಣ ಹೊಂದಿರ್ತಾರೋ ಅವರಿಗೆಲ್ಲ ಸ್ವರ್ಗ ಪ್ರಾಪ್ತಿ ಅಂತ ಹೇಳುತ್ತೆ. ಹಾಗಾಗಿ ಭೀಷ್ಮ ಕೂಡ ಮಹಾಭಾರತದಲ್ಲಿ ಚೆನ್ನಾಗಿ ಉಲ್ಲೇಖ ಇದೆ, ಅದನ್ನು ಕೂಡ ಎಷ್ಟೊಂದು ಜನ ಪಾಲನೆ ಮಾಡ್ತಾರೆ. ಹಾಗಾಗಿ ವಿಶೇಷ ಅವತ್ತಿನ ದಿವಸ ಒಂದು ವೈಕುಂಠ ಏಕಾದಶಿ ಬಹಳ ವಿಶೇಷ, ಇನ್ನೊಂದು ದಿವಸ ಸಂಕ್ರಾಂತಿ, ಆವಾಗ ಕೂಡ ವೈಕುಂಠದ ಬಾಗಿಲು ಅಂದರೆ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ ಅಂತ ಹೇಳುತ್ತೆ. ಇನ್ನೊಂದು ಪುರಾಣಗಳ ಒಂದು ಕತೆ ಬರುತ್ತೆ, ಅದು ಏನಕ್ಕೆ ಸಂಕ್ರಾಂತಿ ಅಂತ. ಸಂಕರ ಅಂತಂದರೆ ಒಬ್ಬ ರಾಕ್ಷಸನ ಹೆಸರು ಸಂಕರಾಸುರ ಅಂತ ಇರ್ತಾನೆ, ಅವನು ತಮ್ಮ ಕಿಂಕರಾಸುರ ಅಂತ ಇರ್ತಾರೆ. ಅವ್ರು ಯಾವಾಗಲೂ ಬ್ರಹ್ಮನಿಂದ ವರ ಪಡ್ಕೊಂಡಿರ್ತಾರೆ, ಬ್ರಹ್ಮನಿಂದ ಅಲ್ಲ ಅಗ್ನಿದೇವನಿಂದ ವರ ಪಡ್ಕೊಂಡಿರ್ತಾರೆ. ಹಾಗಾಗಿ ಅವರು ಯಾವಾಗಲೂ ಜಲದಲ್ಲಿದ್ದಾಗ ಅವ್ರಿಗೆ ಏನೂ ತೊಂದರೆ ಆಗಲ್ಲ, ಪ್ರಾಣಕ್ಕೆ ಅಪಾಯ ಆಗಲ್ಲ ಅಂತ. ಹಾಗಾಗಿ ಏನಾಗ್ತಾರೆ ಅಂದರೆ ಕೃತ್ತಿಕೆ ಮಾತ್ರ ಇರ್ತಾರೆ. ಯಾರು ಕಾರ್ತಿಕೇಯನ ನೋಡ್ಕೋತಾರಲ್ಲ, ಕಾರ್ತಿಕೇಯ ಯಾರು? ಸುಬ್ರಹ್ಮಣ್ಯ. ಪಾರ್ವತಿ ದೇವಿ ಕಾರ್ತಿಕೇಯ ಮಾತೆಯರಿಗೆ ಒಪ್ಸಿರ್ತಾರೆ ಸುಬ್ರಹ್ಮಣ್ಯನ ನೋಡ್ಕೊಳ್ಳಿ ಅಂತ. ಆರು ಜನ ಇರ್ತಾರೆ ಕೃತ್ತಿಕೆ ಮಾತ್ರ, ಅದಕ್ಕೆ ಅವನ್ನ ಕಾರ್ತಿಕೇಯ ಅಂತ ಕರೆಯೋದು. ಅವನ್ನ ಸ್ನಾನ ಮಾಡ್ಸೋಕ್ಕೆ ನದಿಯಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗೇನು ಮಾಡ್ತಾರೆ ಅವರಿಬ್ಬರು, ಸಂಕರಾಸುರ ಮತ್ತು ಕಿಂಕರಾಸುರ ಬಹಳ ಉಪಟಳ ಕೊಡ್ತಾ ಇರ್ತಾರೆ ದೇವತೆಗಳಿಗೆ, ಭೂಲೋಕದಲ್ಲಿರೋ ಜನಗಳಿಗೆಲ್ಲ ಒಂಥರ ವಿಕಾರ ರೂಪದಲ್ಲಿರ್ತಾರೆ. ಹಾಗೆ ಇವ್ರಿಗೂ ಆರು ತಾಯಿಂದರು ಕೂಡ ಕೃತ್ತಿಕೆ ಮಾತೆಯರು ಕೂಡ ತೊಂದರೆ ಮಾಡೋಕ್ಕೆ ಆ ನೀರಿಂದ ಬರ್ತಾರೆ. ಆಗ ಅವರು ಪಾರ್ವತಿ ದೇವಿನ ಪ್ರಾರ್ಥನೆ ಮಾಡ್ತಾರೆ. ಪಾರ್ವತಿ ದೇವಿ ಮೊಸಳೆ ರೂಪದಲ್ಲಿ ಬರ್ತಾಳೆ, ಮೊಸಳೆಯ ರೂಪದಲ್ಲಿ ಬರ್ತಾಳೆ. ಅದಕ್ಕೆ ನೋಡಿ ಮಕರ ಮಕರ ರಾಶಿ ಯಾವುದು ಪ್ರಾಣಿಗೆ ಸಂಬಂಧಿಸಿದ್ದು? ಮೊಸಳೆಗೆ. ನೋಡಿ ಮಕರ ಸಂಕ್ರಾಂತಿ ಆಗುತ್ತೆ, ಅವತ್ತಿನ ದಿವಸನೇ ಮಕರ ರೂಪ ತಗೊಂಡು ಪಾರ್ವತಿ ದೇವಿ ಭೂಮಿಗೆ ಬರ್ತಾಳೆ. ಬಂದು ಸಂಕರಾಸುರನ್ನ ಒಂದು ದಿನ ಹೋರಾಟ ಮಾಡ್ತಾಳೆ. ಒಂದು ದಿನ ಎಲ್ಲ ತೊಗೊಳುತ್ತೆ, ತೊಗೊಂಡು ಹೋರಾಟ ಮಾಡಿ ಅವನ್ನ ಸಂಹಾರ ಮಾಡ್ತಾಳೆ. ಅದಕ್ಕೆ ಸಂಕರ ಅಂತಿ, ಅದಕ್ಕೋಸ್ಕರ ಸಂಕರ ಅಂತಿ ಅಂತ ಬರುತ್ತೆ ಸಂಕರಾಸುರ. ನೆಕ್ಸ್ಟ್ ದಿನ ಇನ್ನೊಬ್ಬ ಅವನು ತಮ್ಮ ಕಿಂಕರಾಸುರ, ಅವನು ಕೂಡ ನೆಕ್ಸ್ಟ್ ದಿನ ಅಂದರೆ ಒಂದು ದಿನ ಆಗುತ್ತೆ, ಮುಂದೆ ನೆಕ್ಸ್ಟ್ ದಿನ ಅವನು ಕೂಡ ಸಂಹಾರ ಮಾಡ್ತಾಳೆ. ಹಾಗಾಗಿ ಭೂಲೋಕಕ್ಕೆ ಒಳ್ಳೆಯ ಆಶೀರ್ವಾದ ಆಗುತ್ತೆ ಅವತ್ತಿನ ದಿವಸ ಅಂತ. ಹಾಗಾಗಿ ಯಾರು ನದಿ ಸ್ನಾನಗಳು ಮಾಡ್ತಾರೋ ವಿಶೇಷವಾಗಿ ಒಳ್ಳೆಯದು ಆಗುತ್ತೆ.
ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ ಸೂರ್ಯನ ಆಶೀರ್ವಾದ ಆರೋಗ್ಯಕ್ಕೆ, ನಿಮ್ಮ ಕೆಲಸ ಕಾರ್ಯಗಳಿಗೆ, ಯಾರು ಕೆಲಸಗಳು ಮಾಡ್ತಾ ಇರ್ತೀರಾ ಹೊರಗಡೆ ಪ್ರೊಫೆಷನಲ್ಲಿ, ಇಂಜಿನಿಯರ್ಸ್ ಆಗಿರ್ಬೋದು, ಕಾರ್ಪೆಂಟರ್ ಆಗಿರ್ಬೋದು, ಪೇಂಟರ್ ಆಗಿರ್ಬೋದು, ಮೆಕ್ಯಾನಿಕ್ ಆಗಿರ್ಬೋದು, ಏನೇ ಒಂದು ಕೆಲಸ ಮಾಡ್ತಾಯಿದ್ರೆ ನೀವು ಬಿಸ್ನೆಸ್ಸಲ್ಲಿರ್ಬೋದು, ನಿಮಗೆಲ್ಲ ಯಾರ ಬಲ ಇರಬೇಕು? ಸೂರ್ಯನ ಬಲ ಇರಬೇಕು. ಹಾಗಾಗಿ ತಪ್ಪದೆ ಆ ಒಂದು ಮುಹೂರ್ತ ಏನು ಹೇಳಿದ್ದೀನಿ, ಪುಣ್ಯಕಾಲದಲ್ಲಿ ಸ್ನಾನಗಳನ್ನು ಸ್ನಾನಗಳು ಮಾಡಿಕೊಂಡು ದಾನ ಧರ್ಮಗಳನ್ನು ಮಾತ್ರ ಮಾಡುವುದನ್ನು ಮರೆಯಬೇಡಿ. ದಾನ ಧರ್ಮಗಳನ್ನು ಯಥೇಚ್ಛವಾಗಿ ಬಡವರಿಗೆ, ಆದಷ್ಟು ಬ್ರಾಹ್ಮಣರಿಗೆ, ಬಡವರಿಗೆ ದಾನ ಧರ್ಮಗಳನ್ನು ಮಾಡಿ ಆ ಪುಣ್ಯವನ್ನು ಕಟ್ಕೊಳ್ಳಿ. ಅರ್ಥ ಆಯ್ತಾ? ಸೊ ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.